ಇದು ನೋಡ್ರಿ, ಒಂದು ಕಪ್ಪಷ್ಟು ನಾನು ಮಿಕ್ಸಿ ಒಳಗನ ಪುಡಿ ಮಾಡಿಕೊಂಡು ಪುಟಾಣಿ ಹಿಟ್ಟು ತೊಗೊಂಡೀನಿ. ಇದು ಎದಕ್ಕೆ ತೋರ್ಸಾಕತ್ತೀನಿ ಅಂದ್ರೆ ನಾನು ಪುಟಾಣಿ ಹಿಟ್ಟಿನ kardant ಮಾಡತ್ತೀನಿ. ನಾ ಬರೀ ಹಿಟ್ಟದಿಂದ ಮಾಡಂಗಿಲ್ಲ, ಮತ್ತು ಇದಕ್ಕೂ ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಸ್ವಲ್ಪ ನೀವು ಮುಂದೆ ನೋಡಿರಿ ನನ್ನ ಇದು ವಿಡಿಯೋ, ಅವಾಗ ಗೊತ್ತಾಗ್ತೈತೆ ನಿಮಗೆ ನಾ ಏನೇನು ಇದ್ರಾಗ ಆ್ಯಡ್ ಮಾಡ್ತೀನಿ ಅಂತೇಳಿ. ಇದು ನೋಡ್ರಿ, ಪುಟಾಣಿ ಹಿಟ್ಟಿನ kardant ಮಾಡೋಕೆ ಒಂದು ಎರಡು ಸ್ಪೂನ್ ಅಷ್ಟು ಇದು ಅಂಟು ತೊಗೊಂಡೀನಿ. ಇದು ತಿನ್ನೋದನ್ನು ಅಂಟ ಅದನ್ನು ತೊಗೊಂಡೀನಿ, ಇದನ್ನ ಕರೆದು ಹಾಕೊಳಕ್ಕೆ. ಆಮೇಲೆ ಒಂದು ಎರಡು ಸ್ಪೂನ್ ಅಷ್ಟು ಇವ ಶೇಂಗಾ ಹುರಿದು ನಾನು ಸಿಪ್ಪಿ ತೆಗೆದು ಇಟ್ಕೊಂಡೀನಿ ಅವನ್ನ. ಆಮೇಲೆ ಸ್ವಲ್ಪ ಕಸಕಸಿ ಪುಡಿ, ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ. ನೋಡ್ರಿ, ಇದು ಅಂಟ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತೀನಿ ನಾನು ಹಿಂಗೆ. ಯಾಕಂದ್ರೆ ಈಗ ಥಂಡಿ ದಿವಸದಾಗ ತಂಪಾಗಿರ್ತೈತಿ, ಅದು ಅಳ್ಳೋದಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಬಿಸಿ ಮಾಡ್ಕೊರಿ ಅದನ್ನ. ನೋಡ್ರಿ, ಹಿಂಗೆ ಡ್ರೈ ಆಗಿ ಹುರ್ಕೊಂಡ್ರೆ ಎಷ್ಟು ಚಂದ ಹಿಂಗೆ ಮುತ್ತಿನ ಥರ ಹಿಂಗೆ ಅಳ್ಕೊಳಕತ್ತೈತಿ ಇದು. ಆಮೇಲೆ ತುಪ್ಪ ಹಾಕೊಂಡ್ಬಿಟ್ರೆ ಪೂರ್ತಿ ಅದು ಉಬ್ಬಿ ಅಳ್ಕೊಂಡು ಅಗ್ದಿ ಕ್ರಂಚಿ ಆಗಿಬಿಡ್ತೈತಿ ಅದು. ಇದು ನೋಡ್ರಿ, ಒಣ ಕೊಬ್ಬರಿ ತುರಿ ಐತಿ. ನಾನು ಅದು ಬಿಸಿ ಪಾತ್ರೆದಾಗ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ ಅದನ್ನ. ಒಂದೆರಡು ಸ್ಪೂನಷ್ಟು ನಾನು ತುಪ್ಪ ಬಿಸಿ ಮಾಡಕ್ಕೆ ಇಟ್ಕೊಂಡೀನಿ. ಆಮೇಲೆ ಇದು ನೋಡ್ರಿ, ಅಂಟ ನಾನು ಹುರಿದು ತಕ್ಕೊಂಡೀನಿ, ಅವಾಗ ನಾ ಅಳ್ಳಿರ್ತೈತಿ. ಆಮೇಲೆ ಇದಕ್ಕೆ ಬ್ಯಾ ಭಾಳ ಏನು ತುಪ್ಪ ಬೇಕಾಗೋದಿಲ್ಲ. ನೋಡ್ರಿ, ಈ ಥರ ಹುರ್ಕೊಂಡ್ಬಿಡ್ರಿ ಅದನ್ನ. ನೋಡ್ರಿ, ಇದು ಅಳ್ಳೆ ಅಳ್ಕೊಂಡ್ಬಿಟ್ಟೈತಿ ಅಂಟೆಲ್ಲ. ಈಗ ನಾನು ಇದಕ್ಕೆ ಇದು ಶೇಂಗಾನು ಹಾಕಿ ಸ್ವಲ್ಪ ತುಪ್ಪದಾಗನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ತಿನ್ನೋ ಮುಂದೆ ಅವು ಟೇಸ್ಟ್ ಬಾಯಾಗ ಭಾಳ ಚಂದ ಅನಿಸ್ತೈತೆ ಅದು. ಇದು ಪುಟಾಣಿ ಹಿಟ್ಟಿಗೆ ನಾನು ಏಲಕ್ಕಿ ಪುಡಿ, ಆಮೇಲೆ ಕಸಕಸಿ ಪುಡಿ ಹಾಕೋತೀನಿ. ಆಮೇಲೆ ನೋಡ್ರಿ, ಇದು ಹುರಿದಂಥ ಅಂಟು ಮತ್ತು ಶೇಂಗಾ ಬೀಜನೂ ಹಾಕೊಂಡ್ಬಿಡ್ತೀನಿ. ಇದು ನೋಡ್ರಿ, ಪುಟಾಣಿ ಹಿಟ್ಟಿನ ಕರದಂಟಿಗೆ ನಾನು ಇದನ್ನು ಪಾಕ್ ಮಾಡ್ಕೊತೀನಿ. ಅದಕ್ಕೂ ಭಾಳ ನೀರೇನು ಬೇಕಾಗೋದಿಲ್ಲ, ನೋಡ್ಕೊಂಡು ಹಾಕೋರಿ. ಭಾಳ ನೀರಾದ್ರೆ ಮತ್ತು ಅದು ಚಕ್ಕಿ ಆಗೋದಿಲ್ಲ ಆಮೇಲೆ. ನೋಡ್ರಿ, ಇಷ್ಟು ನೀರು ಹಾಕೋಬೇಕು, ಅದು ಹಸಿ ಆಗುವಷ್ಟಷ್ಟು ಸಕ್ರೆ. ಇಷ್ಟು ಸೊಕಾಶ ಹಿಂಗೆ ಇಳಿಬೇಕು ನೋಡ್ರಿ ಅದು. ಹಿಂಗೆ ಈ ಥರ ನೋಡ್ರಿ, ಹಿಂಗೆ ಹಿಂಗೆ ನಿಲ್ಬೇಕಿದ ಅಂದಾಗ ಅದು ಚಕ್ಕಿ ಬರ್ತೈತಿ. ಈಗ ಇದನ್ನು ಪುಟಾಣಿ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡ್ರಿ, ಈ ಥರ ಎಲ್ಲ ಚಲೋ ತಂಗೆ ಎಲ್ಲ ಕಡೆ ಕುಡ್ಕೊಳ್ಳೋಂಗೆ ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೊರಿ. ಅದು ಅಂಟ ಶೇಂಗಾ ಇರ್ತೈತಿ, ಗಂಟೇನು ಆಗೋದಿಲ್ಲ, ಅದು ಚಲೋ ಬರ್ತೈತಿ. ನೋಡ್ರಿ, ಈಗ ಈ ಥರ ಅಂತಂದ್ರೆ ಇದನ್ನು ತಾಟಿಗೆ ಹಾಕೊಂಡು ತುಪ್ಪ ಹಚ್ಚಿ ಸೌರಿ ತಾಟಿಗೆ ಹಾಕೊಂಡು ಅದನ್ನ ಅಗಲ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಅದ್ರ ಮ್ಯಾಗ ಇದು ಹುರಿದಿಟ್ಕೊಂಡಿಂತ ಕೊಬ್ಬರಿ ಪುಡಿನ ಸೇರಿಸ್ಕೊತೀನಿ. ಬೇಕಂದ್ರೆ ಕಸಕಸಿ ಹಾಕೋರಿ, ನಡಿತೈತಿ. ಅದನ್ನು ಹುರಿದ ನೋಡ್ರಿ, ಇಷ್ಟು ಸ್ವಲ್ಪ ಆರಿದ ಕೂಡಲೇ ಇದಕ್ಕೆ ಒಂದು ಚಾಕುದಿಂದ ಸ್ವಲ್ಪ ಅದಕ್ಕೆ ಗುರ್ತು ಮಾಡಿ ಇಟ್ಕೊಂಡ್ಬಿಡ್ರಿ. ಆಮೇಲೆ ಅದು ಕರೆಕ್ಟಾಗಿ ಬರ್ತೈತಿ. ಆಮೇಲೆ ಅಂದ್ರೆ ಅದು ಪುಡಿ ಪುಡಿ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಯಾಕಂದ್ರೆ ಅಂಟ ಮತ್ತು ಶೇಂಗಾ ನಡಕ್ ನಡಕ್ ಸಿಗ್ತೈತಲ್ರಿ, ಅದು ಕಟ್ ಆಗೋದಿಲ್ಲ ಸರಿಯಾಗಿ. ನೋಡ್ರಿ, ಈ ಥರ ಮಾಡ್ಕೊಂಡು ಇಟ್ಕೊರಿ. ಆರಿದಿಂದ ಅದು ಈಸಿಯಾಗಿ ಬರ್ತೈತಿ ತಕೊಳಕ್ಕೆ. ನೋಡ್ರಿ, ಇದು ಕರ್ದಂಟನು ರೆಡಿ ಆಯ್ತು. ಈ ಥರ ಚಕ್ಕಿ ಮಾಡಿಟ್ಕೊಂಡು ಮನ್ಯಾಗನ ಹುಡುಗರಿಗನ ಕೊಡ್ಬೋದು ಬೇಕಾದಂಗೆ. ಮನ್ಯಾಗನ ಒಂದು ಒಂದು ವಾಟಿದೊಳಗೆ ಇಷ್ಟೆಲ್ಲ ರೆಡಿ ಆಗ್ತೈತಿ ಒಂದು ತಾಟಷ್ಟು ಸ್ವೀಟ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ಫೋಟೋ.